ನಮಸ್ಕಾರ ನನ್ನ ಪ್ರೀತಿಯ ಬಾಂಧವರೇ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದೇನಪ್ಪ ಈ ವಿಡಿಯೋದಲ್ಲಿ ನನ್ನ ಮಗಳನ್ನ ತೋರಿಸ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ನೋಡಿ, ಇವತ್ತವಳು ಹೊಸ್ಲು ದಾಟಿದ ವಿಡಿಯೋ ಇದು, ಮತ್ತು ಹೊಸ್ಲು ಪೂಜೆ ಮಾಡಿದ್ದು ಪ್ರತಿಯೊಂದು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ನನ್ನ ಮಗಳು ದೀಪಾವಳಿ ಹಬ್ಬದ ದಿನ ನನ್ನ ಮಗಳು ಹೊಸ್ಲು ದಾಟಿದ್ದು, ಅದಂತೂ ನನಗೆ ತುಂಬಾ ಅಂದರೆ ತುಂಬಾ ಖುಷಿ ಆಯಿತು. ಅದರಲ್ಲೂ ಅವಳು ಯಾವಾಗಲೂ ಹೊಸ್ಲು ದಾಟೋದಕ್ಕೆ ಟ್ರೈ ಮಾಡ್ತಾಯಿದ್ಲು, ಅಂದರೂ ನಾನು ಬಿಟ್ಟಿರಲಿಲ್ಲ. ಬಟ್ ಅವತ್ತು ಹಬ್ಬದ ದಿನ ದಿನ ಚೆನ್ನಾಗಿತ್ತು ಮತ್ತು ನೆನಪಿರುತ್ತೆ ಅಂತ ಅವತ್ತು ನಾನು ಬಿಟ್ಟೆ. ನೋಡಿ, ಅವಳು ಹೊಸ್ಲು ದಾಟೋಕ್ಕೆ ಎಷ್ಟು ನಾಟಕ ಮಾಡ್ತಾಯಿದ್ದಾಳೆ ಅಂತ. ಸಾಮಾನ್ಯ ಅವಳು ಹೊಸ್ಲು ದಾಟೋಕ್ಕೆ ಯಾವಾಗಲೂ ಓಡಿ ಓಡಿ ಹೋಗ್ತಾಯಿದ್ಲು. ಆದರೆ ಆವತ್ತಿನ ದಿನ ಅವಳು ಎಷ್ಟು ಕರೆದ್ರೂ ಅವಳು ಬರ್ತಿರಲಿಲ್ಲ, ನಮಗೆ ಆಟ ಆಡಿಸ್ತಾ ಇದ್ಲು. ಅದು ಅಲ್ಲದೆ ಆ ಡ್ರೆಸ್ ಸ್ವಲ್ಪ ಅವಳಿಗೆ ಕಾಲು ಸಿಗಾಕೋತಾ ಇತ್ತು ಅಂತ ಅನಿಸುತ್ತೆ. ನೋಡಿ ನೋಡಿ ನನ್ನ ಮಗಳು ಎಷ್ಟು ಚೆನ್ನಾಗಿ ಟ್ರೈ ಮಾಡ್ತಾ ಇದ್ದಾಳೆ. ನೀವು ಏನೇ ಎನ್ನಿ, ಮನೇಲಿ ಹೆಣ್ಮಕ್ಳಿದ್ದಷ್ಟು ಖುಷಿ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ ಹೆಣ್ಮಕ್ಳು ಅಂದರೆ. ಇನ್ನೊಂದು ಮಕ್ಕಳಿರೋ ಮನೆ ಯಾವತ್ತೂ ಸ್ವರ್ಗನೇ ಅಂತ ನಮಗೆ ನನ್ನ ಮಕ್ಕಳು ಹುಟ್ಟಿದ ಮೇಲೆ ಅನಿಸಿದ್ದು. ಎಷ್ಟೇ ಕಷ್ಟ ಆಗಲಿ, ಏನೇ ಒಂದು ನೋವಿರಲಿ, ಅವ್ರ ನಗು ಮುಖ ನೋಡಿದ ತಕ್ಷಣ ಮರ್ತೋಗುತ್ತೆ ಎಲ್ಲ. ನೋಡಿ, ಆವತ್ತಿನ ದಿನ ಹೊಸ್ಲು ದಾಟಿದ ದಿನ ನಾವು ಪೂಜೆ ಮಾಡಲಿಲ್ಲ. ತುಳಸಿ ಹಬ್ಬದ ದಿನ ಅವಳಿಗೆ ಹೊಸ್ಲು ಪೂಜೆ ಮಾಡಿಸಿದ್ದು ಕೂರಿಸಿ. ನೋಡಿ, ನಾನಿವಾಗ ತೋರಿಸ್ತಾ ಇರೋದು ತುಳಸಿ. ನಮ್ಮ ಮನೆಯಲ್ಲಿ ತುಳಸಿ ಪೂಜೆನ ಮಾಡಿಕೊಂಡು ಆದಮೇಲೆ ಅವಳಿಗೆ ಹೊಸ್ಲು ಮೇಲೆ ಕೂರಿಸಿ ನಮ್ಮ ತಮ್ಮನ ಹೆಂಡ್ತಿ ಪೂಜೆ ಮಾಡಿದ್ಲು. ಇನ್ನೊಂದೇನಪ್ಪ ಅಂದರೆ, ನನ್ನ ನಮ್ಮನೆ ನಮ್ಮ ಕಡೆ ಎಲ್ಲ ತಾಯಂದಿರು ಪೂಜೆ ಮಾಡಲ್ಲ, ಹಾಗಾಗಿ ಅವ್ರ ಅತ್ತೆ ಪೂಜೆ ಮಾಡಿದ್ರು. ಆಮೇಲೆ ನನ್ನ ಸೊಸೆದು ನಾನು ಮಾಡಿದ್ದೆ, ಅವಳು ನಮ್ಮ ಮನೇಲಿ ಹೊಸ್ಲು ದಾಟಿದ್ಲು. ಈ ಸರಿ ನನ್ನ ಮಗಳು ನಮ್ಮ ಅಮ್ಮನ ಮನೇಲಿ ಹೊಸ್ಲು ದಾಟಿದ್ಲು, ಅದಕ್ಕೋಸ್ಕರ ಪೂಜೆನ ಅವಳೇ ಮಾಡಿದ್ಲು. ನೋಡಿ ಯಾವ ಥರ ಮಾಡ್ತಾರೆ ಅಂತ. ಮಾಮೂಲಿ ಹೊಸ್ಲು ಮೇಲೆ ಕೂರಿಸಿ ಅವರಿಗೆ ಕುಂಕುಮನ ಇಟ್ಟು ಕಾಯಿ ಒಡೆದು ಮತ್ತು ಬಾಳೆಹಣ್ಣೆಲ್ಲ ಮುರಿದು ಇಟ್ಬಿಟ್ಟು ನೈವೇದ್ಯ ಕೊಟ್ಟು ಅವಳಿಗೂ ಪೂಜೆ ಮಾಡಿ, ಹೊಸ್ಲಿಗೂ ಪೂಜೆ ಮಾಡಿ, ಮತ್ತು ದೇವ್ರಿಗೂ ಪೂಜೆ ಮಾಡಿ ಆನಂತರ ನಾಲ್ಕು ಜನ ಮಕ್ಕಳಿಗೆ ಸ್ವೀಟ್ ಹಂಚ್ತೀವಿ. ನಿಮ್ಮ ಕಡೆ ಯಾವ್ಯಾವ ಥರ ಮಾಡ್ತೀರಾ, ಯಾವ ಥರ ಪೂಜೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನೋಡಿ, ನಾವು ಈ ಥರ ಪೂಜೆ ಮಾಡ್ತಾಯಿದ್ದೀವಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನನ್ನ ಮಗಳು ಇದೆಲ್ಲ ಆದಮೇಲೆ ಯಾವುದಾದ್ರೂ ವಸ್ತುಗಳನ್ನ ಮುಟ್ಟಬೇಕು, ಯಾವ ವಸ್ತು ಮುಟ್ತಾರೆ ಅಂತ ಎಲ್ಲ ಮಾಡ್ತಾರಲ್ಲ, ಅದೇ ಥರ ನಾವು ಕೂಡ ಆ ಥರ ದುಡ್ಡು ಮತ್ತು ಹಣ್ಣು ಬುಕ್ಸ್ ಎಲ್ಲ ಇಟ್ಬಿಟ್ಟು ನೋಡಿದ್ವಿ. ಅವಳು ಸಾಮಾನ್ಯ ಮುಟ್ಟೋದೇ ಯಾವಾಗಲೂ ದುಡ್ಡನ್ನ ನಾನು ತುಂಬ ಸರಿ ಅಬ್ಸರ್ವ್ ಮಾಡಿದ್ದೀನಿ. ಅವಳ ಕೈಯಿಂದ ಏನು ಬೇಕಾದ್ರೂ ಇಸ್ಕೊಬೋದು, ಬಟ್ ದುಡ್ಡು ಮಾತ್ರ ಯಾವುದೇ ಕಾರಣಕ್ಕೂ ಅವಳು ಕೊಡಲ್ಲ. ನಾನು ತುಂಬಾ ಅದು ಪ್ರಯತ್ನ ಪಟ್ಟಿದ್ದೀನಿ. ಅವಳು ಏನು ಕೊಟ್ರೂ ವಾಪಸ್ ಕೊಡ್ತಾಳೆ ಕೊಡಮ್ಮ ಅಂದರೆ, ಬಟ್ ದುಡ್ಡು ಮಾತ್ರ ಯಾವುದೇ ಕಾರಣಕ್ಕೂ ಅವಳು ಕೊಡಲ್ಲ. ಅದೇ ಥರ ಈ ಈ ನಾವು ಏನು ಇಟ್ಟಿದ್ದೀವಿ ವಸ್ತುಗಳನ್ನ ಅವಳು ಏನು ಮುಟ್ಟಿದ್ಲು ಅಂತ ನೀವೇ ನೋಡಿ ಬೇಕಾದರೆ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಅವಳು ಮೂರು ಸರಿನೂ ಒಂದು ಸರಿ ಬುಕ್ ಮುಟ್ಟಿದ್ಲಷ್ಟೇ, ಬಟ್ ಎರಡು ಸರಿನೂ ಅವಳು ಫಸ್ಟು ಮುಟ್ಟಿದ್ದೇ ದುಡ್ಡನ್ನು. ಅದೇ ಥರ ಒಟ್ಟು ಏನಾದರೂ ಮುಟ್ಟಲಿ, ನನ್ನ ಮಕ್ಕಳಿಗಾಗಲಿ ನನ್ನ ಮಗಳಿಗಾಗಲಿ ನಮಗಾಗಲಿ ಎಲ್ಲ ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ, ಮತ್ತು ಆ ದೇವರ ಆಶೀರ್ವಾದನೂ ಸದಾ ನಮ್ಮ ಮೇಲಿರಲಿ.
ಎಲ್ರಿಗೂ ಒಳ್ಳೆಯದಾಗಲಿ ಅಂತಲೇ ನಾನು ಯಾವಾಗಲೂ ಭಾವಿಸ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ದಯವಿಟ್ಟು ನನ್ನ ವೀಡಿಯೋಸ್ನ ನೋಡೋರು ಸಬ್ಸ್ಕ್ರೈಬ್ ಮಾಡಿ ನೋಡಿ. ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾಕಂದರೆ ಸಬ್ಸ್ಕ್ರೈಬರ್ ತುಂಬಾ ಕಮ್ಮಿ ಆಗ್ತಾ ಇದ್ದಾರೆ. ದಯವಿಟ್ಟು ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ.